ನೀನೇ ನೀನೇ ನನ್ನ ಒಡೆಯನಯ್ಯ, ನೀನೇ ನೀನೇ ನನ್ನ ರಾಜನಯ್ಯ, ಏಸಯ್ಯ ಏಸಯ್ಯ ಏಸಯ್ಯ. ಆತ್ಮೀಯರು ನನ್ನ ಅವಮಾನಿಸಿದರು, ಅನ್ಯರು ನನ್ನ ಅಪಹಾಸ್ಯಗೈದರು, ಆಶ್ರಯ ನೀನೇ ಏಸಯ್ಯ, ನನ್ನಯ ಬಂಡೆ ನೀನಯ್ಯ. ಏಸಯ್ಯ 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 ಏಸಯ್ಯ. 2 ರಾಜರು 5:27 ನಾವು ಓದೋಣ. ನಾಮಾನನ ಕುಷ್ಠವು ನಿನ್ನನ್ನು ನಿನ್ನ ಸಂತಾನದವರನ್ನು ಸದಾಕಾಲ ಹಿಡಿಯುವುದು ಅಂದನು. ಇದರಲ್ಲಿ ನಾವು ಸ್ಪಷ್ಟವಾಗಿ ನೋಡುವುದಾದರೆ 2 ರಾಜರು 5:27 ಒಂದು ಸಂಭವ ನಡೀತತೆ. ನಾಮನು ಅರಮ್ಯದ ಒಂದು ಸೇನಾಧಿಪತಿ, ಅವನಿಗೆ ಎಲ್ಲೇ ಹೋದರೂ ಕೂಡ ಯುದ್ಧದಲ್ಲಿ ಜಯ ಸಿಕ್ಕಿ ಒಂದು ಪರಾಕ್ರಮಶಾಲಿಯಾಗಿರೋದ್ರಿಂದ ಅರಮ್ಯ ರಾಜನು ಅವನ್ನ ಒಂದು ಉನ್ನತವಾದ ಪುರುಷನಂತ ನೆನೆಸ್ತಾ ಇರ್ತಾನೆ. ಆವಾಗ ಈ ನಾಮನು ಕೊಳ್ಳೆ ಹೊಡೆಯೋಕ್ಕೆ ಹೋದಾಗ ಇಸ್ರೇಲ್ ಬಾರ್ಡ್ರಲ್ಲಿ ಒಂದು ಇಸ್ರೇಲ ಒಂದು ಚಿಕ್ಕ ಹುಡುಗಿಯನ್ನು ಹೊತ್ಕೊಂಡು ಹೋಗ್ತಾನೆ. ಇದು ಆವಾಗ ಕೊಳ್ಳೆ ಹೊಡೆಯೋ ಜಾಗದಲ್ಲಿ ಬಂದು ಹೋದಾಗ ಒಂದು ಹುಡುಗಿಯನ್ನು ಕೂಡ ಹಿಡಿದುಕೊಂಡು ಹೋಗ್ತಾರೆ. ಹೋದಾಗ ಅದು ಬಂದು ಲಾಮನ ಮನೆಯಲ್ಲಿ ಕೆಲಸಗಾರರಾಗಿ ಸೇರಿಸಲ್ಪಡುತ್ತದೆ. ಆವಾಗ ಆ ಹುಡುಗಿ ಹೇಳುತ್ತದೆ, ನಾಮನು ಬಂದು ನಮ್ಮ ಸಮಾರ್ಯದಲ್ಲಿದ್ದಿದ್ದಾದರೆ ಇವರಿಗೆ ಕುಷ್ಠರೋಗ ವಾಸಿ ಆಗ್ತಿತ್ತು ಅಂತೇಳಿ. ಆವಾಗ ರಾಜ ಲೆಟ್ರ್ ಕೊಟ್ಟು ಕಳಿಸ್ತಾನೆ. ಆವಾಗ ಆ ರಾಜ ಬಂದ್ಬಿಟ್ಟು ಇದೆಲ್ಲ ಕತೆ ಗೊತ್ತು, ನಾನೇನು ಸ್ವಸ್ಥ ಮಾಡೋದಕ್ಕೆ ನಾನೇನು ದೇವರ ಬೇಕು ಬೇಕಂತ ಜಗಳ ಮಾಡೋದಕ್ಕೆ ಈ ಥರ ಮಾಡ್ತಾನಂತ. ಆದರೆ ಈ ವಿಷಯ ಎಲೀಷನಿಗೆ ಗೊತ್ತಾಗಿ, ನೀನೇನು ಬಟ್ಟೆ ಹರ್ಕೊಂಡು ಈ ರೀತಿ ಆಗಿದೆಯಾ, ಅವನ್ನ ಕಳಿಸ್ಕೊಡು ಅಂತೇಳಿ. ಸರಿ, ಅವನು ಬಂದಾಗ ಹೊರಗಡೆನೇ ಇನ್ನೂ ಮಾತಾಡೋದಿಲ್ಲ ಏನಿಲ್ಲ, ಅದು ಮಾತಿನಿಂದ ದೇವರು ಸ್ವಸ್ಥತೆ ಮಾಡ್ತಾರೆ. ಅವರು ಹೇಳ್ತಾನೆ, ಹೋಗಿ ನದಿಯಲ್ಲಿ ಮುಳುಗಿ 3 ಸಲ ಮುಳುಗಿ ನೀನು ಸ್ವಸ್ಥತೆಯನ್ನು ಹೊಂದಿ ನೀನು ಹೊರಟು ಹೋಗು, ಯೋರ್ದಾನ್ ಹೊಳೆಯಲ್ಲಿ 7 ಸಾರಿ ಮುಳುಗು, ಅದು ಆಟೋಮೆಟಿಕ್ ಆಗಿ ನಿನಗೆ ಸ್ವಸ್ಥತೆ ಉಂಟಾಗುತ್ತೆ ಅಂತ ಹೇಳಿದ್ರೆ, ಇವರು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ನಾಮನು ಬಂದ್ಬಿಟ್ಟು 3 ಸಲ ಮುಳುಗಿ ಏಳು ಅಂತ ಹೇಳಿದ್ರೆ ಕೋಪಿಸ್ಕೊಂಡು, ನಮ್ಮ ಊರಲ್ಲಿ ಏನು ನದಿಗಳಿಲ್ವಾ, ಅಬಾನ ಪರ್ವರ್ ಎಂಬ ಹೊಳೆಗಳು ಇಸ್ರೇಲಿಕಿನ ಒಳ್ಳೆ ಹೊಳೆಗಳು ಉತ್ತಮವಾಗಿದೆಯಲ್ಲ, ನಾನು ಅಲ್ಲಿ ಸ್ನಾನ ಮಾಡಿದ್ರೆ ಸ್ವಸ್ಥತೆ ಆಗದಿದ್ದರೆ ಅಂತ. ಆವಾಗ ಅವರು ಕೆಲಸಗಾರನು ಅವನೇನಾದರೂ ಕಠಿಣವಾಗಿ ಹೇಳಿದರೆ ನೀನು ಮಾಡ್ತಿದ್ದಲ್ಲ ಅಂತ ಹೇಳಿ ಸರಿ ಅಂತ ಹೋಗಿ ಯೋರ್ದನಲ್ಲಿ 7 ಸಾರಿ ಮುಳುಗಿದಾಗ ಸ್ವಸ್ಥತೆ ಆಗುತ್ತೆ. ಇವಾಗ ನಮಗೆ ಬೇಕಾಗಿರೋ ಪಾಯಿಂಟಿಗೆ ನಾವು ಬಂದಿದ್ದೇವೆ. ಅವನಿಗೆ ಸ್ವಸ್ಥತೆ ಹೊಂದಿದ ತಕ್ಷಣ ಚಿಕ್ಕ ಮಗುವಾಗಿ ಕೂಸು ಮಗುವಿನಂತೆ ಅವನ ಚರ್ಮಗಳೆಲ್ಲ ದೇಹವೆಲ್ಲ ಶುದ್ಧವಾಗಿ, ಆ ಚರ್ಮ ಎಲ್ಲ ಶುದ್ಧವಾದ ತಕ್ಷಣ, ಆ ಕುಷ್ಠರೋಗ ಹೋಗಿದ ತಕ್ಷಣ ಆನಂದದಿಂದ ಎಷ್ಟೋ ಹಣಗಳನ್ನು ಎಲೀಷನ ಹತ್ರ ಬಂದು ತಗೋ ಅಂತೇಳಿ ಕೊಡ್ತಾನೆ, ಕಾಣಿಕೆಯಾಗಿ ಕೊಡ್ತಾನೆ. ಇದರಿಂದ ದೇವರು ನಮಗೆ ಒಂದು ಪಾಠ ಹೇಳ್ಕೊಡ್ತಾರೆ. ಅನ್ಯರುಗಳು ರಕ್ಷಣೆ ಹೊಂದೋದಕ್ಕಿಂತ ಮುಂಚೆ, ಅಂದರೆ ಪಾಪ ದೇವರು ಅದ್ಭುತ ಮಾಡಿದ್ದಾರೆ, ಅವರು ಹೃದಯ ಪಾಪ ಅರಿಕೆ ಮಾಡಿ ಮನ ತಿರುಗಿ ದೀಕ್ಷಾಸ್ನಾನ ತಗೊಂಡು ಬಂದ ಮೇಲೆ ಅವರಿಂದ ಕಾಣಿಕೆಯನ್ನು ಸ್ವೀಕರಿಸ್ತಾರೆ. ರಕ್ಷಣೆ ಹೊಂದಿದವ್ರ ಹತ್ರ ಕಾಣಿಕೆ ತಗೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಆತ್ಮ ರಕ್ಷಣೆ ಹೊಂದಬೇಕು, ಅವರ ಹಣ ಬೇಕಾಗಿಲ್ಲ. ಅದರಿಂದ ಇವರು ಎಲೀಷನು ಇದರಲ್ಲಿ ಆತ್ಮಿಕ ಸ್ಪಿರಿಚುವಲಲ್ಲಿ ಚೆನ್ನಾಗಿರೋದ್ರಿಂದ ಕಾಣಿಕೆ ಏನು ಬೇಡ ಅಂತಲೇ ಬಲವಂತ ಮಾಡಿದ್ರು ಬೇಡ ಅಂತೇಳಿ ನಾಮನೆ ಮಣ್ಣು ಕೊಡು ಅಂತ ಹೇಳ್ಬಿಟ್ಟು ಕತ್ತೆಯಷ್ಟು ಅವನೇನು ಮಾಡ್ತಾನೆ, ಮಣ್ಣನ್ನು 2 ಕೆಸರಿ ಕತ್ತೆಯಷ್ಟು ಅವನು ಮಣ್ಣನ್ನು ಹೊತ್ಕೊಂಡು ಹೋಗ್ತಾರೆ. ಆದರೆ ಇವನಿಗೆ ಗೇಜಿ ಅಸ್ಟೆಂಟಿಗೆ ಕೋಪ ಬಂದ್ಬಿಡುತ್ತೆ. ಈ ಕೋಪ ಬಂದು ಈ ಗೇಸಿ ಏನು ಮಾಡ್ತಾನೆ ಅಂದರೆ, ಹೇಳ್ದೆ ಕೇಳದೆ ಅವನ ಹಿಂದೆ ಓಡೋಗಿ ಯಾರೋ ಸಡನ್ನಾಗಿ ಒಂದಿಬ್ಬರು ಬಂದರು, ಅವರಿಗೋಸ್ಕರ ಮತ್ತೆ ಅಯ್ಯವರು ಇವ್ರ ಮೇಲೆ ಸುಳ್ಳು ಹೇಳಿ ಸ್ವಲ್ಪ ಬಟ್ಟೆಗಳನ್ನು ಮತ್ತು ಬೆಳ್ಳಿಯನ್ನು ಕೇಳ್ತಾನೆ, ಅದನ್ನು ಕೊಟ್ಟು ಕಳಿಸ್ತಾನೆ ನಾಮನು. ಯಾರಿಗೂ ಗೊತ್ತಿಲ್ಲದೆ ಕೆಲಸದವ್ರ ಜೊತೆ ಕಳಿಸಿದಾಗ ಅದನ್ನು ಮನೆಯಲ್ಲಿ ಬಚ್ಚಿಟ್ಬಿಟ್ಟು ಬಂದು ನಿಂತ್ಕೊಂತಾನೆ. ಎಷ್ಟು ಸ್ಪಿರಿಚುವಲ್ ಮನುಷ್ಯನ ಜೊತೆಯಲ್ಲಿದ್ದು, ಏಲಿಯನ ಜೊತೆಯಲ್ಲಿ ಎಲಿಷಾ ಇದ್ದರು. ಆದರೆ ಅವರ ಸ್ವಭಾವ ಇವರಲ್ಲಿ ಎರಡರಷ್ಟು ಬೇಕಂತ ಬೇಡ್ತಾನೆ. ಸಿಗದೆ ಹೋದಾಗ ಕೋಪಪಟ್ಟು ಇದನ್ನು ಹೊಡಿತಾನೆ. ಅವನಿಗೆ ನನಗೆ ಸಿಕ್ಕಿಲ್ವಲ್ಲ, ಆ ವರ ನನ್ನನ್ನು ಬಿಟ್ಟು ಹೋಯ್ತಲ್ಲ ಅಂಥೇಳ್ಬಿಟ್ಟು ಅವನೇನು ಮಾಡ್ತಾನೆ ಅಂದರೆ ಸಿಟ್ಟಿನಿಂದ ಯೋರ್ದಾನ್ ನದಿಯನ್ನು ಹೊಡೆದ್ರೆ ಅದು ಎರಡಾಗಿ ಚೀಳಿಸುತ್ತೆ. ಆವಾಗ ಅವ್ರ ಜೊತೆಗಿರೋ ಮಂಡಲಿನಲ್ಲಿ ಅವರಿಗೆ ಗೊತ್ತಾಗುತ್ತೆ, ಇವನು ಎಲಿಯನ ಮೇಲಿದ್ದ ಅಭಿಷೇಕ ಇವನಿಗೆ ಎರಡರಷ್ಟು ಬಂದಿದೆಯಾ ಅಂತ. ಆದರೆ ಕಾಣದೆ ಹೋದ್ನಲ್ಲ, ಅಭಿಷೇಕ ಸಿಕ್ಕಿಲ್ಲ ಅಂತ ಸಿಟ್ಟು ಮಾಡಿಕೊಂಡವನು ಅದೇ ಎಲಿಷನ 14 ಅದ್ಭುತಗಳನ್ನು ಮಾಡಿ ನಡೆಸೋನು, ಆ ಅಭಿಷೇಕ ಅವನಲ್ಲಿ ಬರಬೇಕು. ಅಂದರೆ ಯೇಸಮಿ ಜೊತೆಯಲ್ಲಿ ಕೂಡ ಇಸ್ಕರಿಯೋತ್ ಯೂದ ಇದ್ದಾರೆ, ಅವರ ಸಿಕ್ಸ್ ಕೊಟ್ಟರು. ಮತ್ತು ಯೇಸಮಿ ಜೊತೆಯಲ್ಲಿ ಪೇತ್ರ ಇದ್ದರು ಕೂಡ 3 ಸಲ ತಿರಸ್ಕರಿಸಿದ್ರು. ದೇವರ ಜೊತೆಯಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡು ಕೂಡ ಪಾಪದ ಮಾರ್ಗದಲ್ಲಿ ಇಸ್ಕರಿಯೋತ್ ಯೂದನಾಗಿ ಅವನಿಗೆ ಕ್ಯಾಶರಾಗಿ ಅವನಿಗೆ ಹಣದ ಚೀಲ ಕೊಟ್ಟಿದ್ರು ಕೂಡ ಅವರು ಸ್ಪಿರಿಚುವಲ್ನಲ್ಲಿ ಬೆಳಿಬೇಕು ಅನ್ನುವ ವಾಂಛೆ ಇದ್ದಾಗ ನಾವು ಎಲಿಷನ ಬಗ್ಗೆ ನೋಡಿದ್ವಿ. ಎರಡರಷ್ಟು ನನಗೆ ಬೇಕು ಅಂತ ಆಸೆ ಇದ್ದಾಗ ಆ ರೀತಿ ಇವ್ರಿಗೆ ಇರೋದಿಲ್ಲ. ಇವ್ರೇನು ಮಾಡ್ತಾರೆ ಅಂದರೆ ಲೌಕಿಕವಾದ ಆಶೀರ್ವಾದಕ್ಕೆ ಆಸೆಪಟ್ಟು ಆ ಕುಷ್ಠ ಬಂದ್ಬಿಟ್ಟು ಅವರಿಗೆ ಒಂದು ಭಾಗದಲ್ಲಿ ಇದ್ದವರು ಎರಡು ಭಾಗದಾಗಿ ಆಶೀರ್ವಾದ ಎಲಿಷನಿಗೆ ಬಂತು. ಅವನಿಗೆ ಕುಷ್ಠರೋಗ ಬಂದು ಅವನಿಂದ ಎರಡರಷ್ಟು ಕುಷ್ಠರೋಗ ಅವನ ಸಂತತಿಯನ್ನೆಲ್ಲ ಹಿಡಿತತೆ. ಅವನು ಹೇಳ್ತಾನೆ, ನಾಮನ ಕುಷ್ಠವು ನಿನ್ನನ್ನು ನಿನ್ನ ಸಂತಾನವನ್ನು ಸದಾಕಾಲ ಹಿಡಿಯುವುದು ಅಂದನು. ಎರಡರಷ್ಟು ಆಶೀರ್ವಾದ ಎಲಿಯನ ಅಭಿಷೇಕ ಎಲಿಷನಿಗೆ ಬಂದಾಗೆ ಎರಡರಷ್ಟು ಆಶೀರ್ವಾದ ಲಾಮನಿಗೆ ಆಶೀರ್ವಾದ ಸಿಕ್ಕಾಗೆ ಲಾಮನು ಎಲ್ಲಿಂದ ಬಂದವನು ಪಡ್ಕೊಂಡು ಹೋದ. ಜೊತೆಯಲ್ಲಿರುವವನು ಗೇಜಿ ತನ್ನ ಪಾಪದ ಲೌಕಿಕ ಆಶೀರ್ವಾದದಿಂದ ಶಾಪವನ್ನು ಪಡ್ಕೊಂಡು ಸಂತತಿ ಸಂತತಿಯಾಗಿ ಇವನು ಅವನಿಗೆ ಮಾತ್ರ ಅಲ್ಲ, ಸಂತತಿ ಸಂತತಿಯಾಗಿ ಕುಷ್ಠ ಹಿಡಿಯುವುದಂತೇಳಿ ಅವನ ಸಂತತಿಯೇ ಅಳಿದು ಹೋಗುತ್ತೆ. ನಾವು ಯೆಶಾಯ 59:21 ನೋಡ್ತೀವಿ. ಅದರಲ್ಲಿ ದೇವರು ಬಂದ್ಬಿಟ್ಟು ಸಂತತಿ ಸಂತತಿಯಾಗಿ ದೇವರ ಆತ್ಮ ಇಳಿದು ಬರುತ್ತೆ. ಎಲಿಯನಿಂದ ಎಲಿಷ, ಎಲಿಷನಿಂದ ಹಂಗೆ ಅವನಿಗೆ ಹೆಂಡತಿ ಮಕ್ಕಳಿದೆ ಹಂಗೆ ರೀತಿ. ಮತ್ತೆ ಒಂದು ಸಮಯ ಮದುವೆ ಆಗದೇ ಇದ್ರೆ ಅವ್ರ ಜೊತೆಲಿರುವ ಮಂಡಳಿಗಳು ಅವರಿಂದ ಹಂಗೆ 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 1906ನೇ ಇಸ್ವಿಯಲ್ಲಿ ಅಸುಸಾ ಸ್ಟ್ರೀಟಲ್ಲಿ ಬಂದ ಅಭಿಷೇಕ ಇನ್ನೂವರೆಗೂ ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಅಭಿಷೇಕ ಪ್ರಾರ್ಥನೆಯ ಒಂದು ಉಜ್ಜೀವನ ಇನ್ನೂ ನಡೀತಾ ಇದೆ. ದೇವರು ಬರುವಿಕೆವರೆಗೂ ನಡೀತಾ ಇರುತ್ತೆ. ಒಬ್ಬರ ಮೇಲಿಂದ ಒಬ್ಬರ ಮೇಲೆ, ಒಬ್ಬರ ಮೇಲಿಂದ ಒಬ್ಬರ ಮೇಲೆ ದಾಗ ಉಳ್ಳವರು ಅದನ್ನು ಸ್ವೀಕರಿಸ್ತಾರೆ. ಇಲ್ಲಿ ನಾವು ನೋಡ್ತೀವಿ, ಓದ್ತೀವಿ ನೋಡ್ರಿ, ಯೆಶಾಯ 59:21 ನಾನಂತೂ ಅವರೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುತ್ತೇನೆ. ದೇವ್ರು ನಮ್ಮ ಜೊತೆ ಒಡಂಬಡಿಕೆ. ನಿಮ್ಮಲ್ಲಿ ಆವೇಶಿಸಿರುವ ನನ್ನ ಆತ್ಮವು ನಿಮ್ಮ ಬಾಯಿಂದ ನಾನು ಕೊಟ್ಟಿರುವ ಮಾತುಗಳು ನಿಮ್ಮ ಬಾಯಿಂದಲೂ ನಿಮ್ಮ ಸಂತತಿಯ ಬಾಯಿಂದಲೂ ನಿಮ್ಮ ಸಂತತಿಯ ಸಂತಾನದ ಬಾಯಿಂದಲೂ ಇಂದಿನಿಂದ ಎಂದಿಗೂ ತೊಲಗುವುದಿಲ್ಲ ಎಂದು ಯೆಹೋವನು ಅನ್ನುತ್ತಾನೆ. ಸಂತತಿ ಸಂತತಿಯಾಗಿ ಆಶೀರ್ವಾದ ತೊಲಗದ ಹಾಗೆ ಯಾವಾಗಲೂ ಇರುತ್ತಂತ. ಸಂತತಿ ಸಂತತಿಯಾಗಿ ಈ ಸ್ಪಿರಿಚುವಲ್ ಬ್ಲೆಸ್ಸಿಂಗ್ ಬರ್ತಾ ಬರ್ತಾ ಸಂತತಿ ಸಂತತಿಯಾಗಿ ಅದನ್ನು ಹಂಗೆ ಪರಲೋಕ ರಾಜ್ಯಕ್ಕೆ ನಡೆಸುತ್ತೆ. ಅದು ಯೆರೂಸಲೇಮಲ್ಲಿ ಬಿದ್ದ ಒಂದು ಅಭಿಷೇಕ, ಯೇಸುಸ್ವಾಮಿ ಅಪೊಸ್ತಲರು 2ರಲ್ಲಿ ಬಿದ್ದ ಅಭಿಷೇಕ ಪ್ರಪಂಚ ಪೂರ್ತಿ ಹರಡಿದೆ. ತೋಮನು ಬಂದು ಇಂಡಿಯಾಗೆ ಸ್ಪ್ರೆಡ್ ಮಾಡ್ದಂಗೆ ಅಭಿಷೇಕ ಪ್ರಪಂಚ ಪೂರ್ತಿ ಇವಾಗ ಎಲ್ಲರ ಮೇಲೆ ಇದ್ದು ಸಂತತಿ ಸಂತತಿಯಾಗಿ ಈ ಸ್ಪಿರಿಚುವಲ್ ಬ್ಲೆಸ್ಸಿಂಗಲ್ಲಿ ಬೆಳೀತಾ ಇದ್ದಾರೆ. ಆದರೆ ಇವರು ಈ ಸಂತತಿ ಸಂತತಿಯಾಗಿ ಆತ್ಮಗಳ ಆಶೀರ್ವಾದ ಬೆಳೆಯೋದು ಬಿಟ್ಬಿಟ್ಟು ಲೌಕಿಕ ಆಶೀರ್ವಾದವನ್ನು ಕೇಳಿ ಶಾಪವನ್ನು ತೆಗೆದುಕೊಂಡ. ಒಂದು ಉದಾಹರಣೆ ಹೇಳಿದ್ರೆ ಅರ್ಥ ಆಗುತ್ತೆ. ಸ್ವಲ್ಪ ಒಂದು 30 ವರ್ಷಗಳ ಹಿಂದೆ, 95 ಇಟ್ಕೊಳ್ರಿ, 1995, ನಮಗೆ ಅಡಿಗೆ ಬಂದ್ಬಿಟ್ಟು ಕಟ್ಟಿಗೆಯಲ್ಲೇ ಮಾಡ್ತಾಯಿದ್ದೀವಿ. ಪೌಡ್ರುಗಳು, ಬ್ರಷ್ ಮಾಡೋದು ವಸ್ತುಗಳು ಇವೆಲ್ಲ ಬಂದ್ಬಿಟ್ಟು ನಾವೇನು ಮಾಡ್ತಿದ್ದೀವಿ ಅಂದರೆ ಸ್ಟವ್ಗಳಿರಲಿಲ್ಲ, ವಾಷಿಂಗ್ ಮಿಷಿನ್ ಇರಲಿಲ್ಲ. ಇದು ಟೈಮ್ ಸೇವ್ ಮಾಡೋದಕ್ಕೆ, ಬೇಗ ಆಗೋದಕ್ಕೆ ವಾಷಿಂಗ್ ಮಿಷಿನ್ ಅಂತ ಒಂದು ಉದಾಹರಣೆಗೆ ತಗೊಳ್ಳೋಣ. ಆದರೆ ಇವಾಗ ವಾಷಿಂಗ್ ಮಿಷಿನ್ ಬಂತು, ಎಲ್ಲರ ಮನೆಯಲ್ಲೂ ಸ್ಟವ್ ಇದೆ, ಎಲ್ಲರ ಮನೆಯಲ್ಲೂ ಫ್ರಿಡ್ಜ್ ಇದೆ, ಸಮಯ ಸೇವ್ ಮಾಡಬೇಕು. ಅದು ಸೇವ್ ಮಾಡಿದಾಗ ನಮಗೆ ಸ್ವಲ್ಪ ಆನಂದ ಕೊಡೋದಕ್ಕೆ, ಸಂತೋಷವಾಗಿರೋದಕ್ಕೆ ತಾನೇ ಅವೆಲ್ಲ ನಾವು ಪಡ್ಕೊಂಡ್ವಿ. ಆದರೆ ಇವಾಗ ನೋಡಿದ್ರೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಟೆನ್ಷನ್ ಸ್ಟಾರ್ಟ್ ಆಗಿದೆ. ಯಾಕೆ ಟೆನ್ಷನ್ ಆಗುತ್ತೆ? ಇವಾಗ 100% ಬಂದ್ಬಿಟ್ಟು ಟೆನ್ಷನ್ ಇಲ್ಲದೇ ಇದ್ದಾಗ ಕೆಲಸ ಜಾಸ್ತಿ ಸಮಯ ಹಿಡಿತಾ ಇತ್ತು, ಕೆಲಸ ಮಾಡ್ತಾಯಿದ್ವಿ, ಆವಾಗ ಟೆನ್ಷನ್ ಇಲ್ಲ. ಈಗ ಸಮಯ ಇನ್ನೂ ಹತ್ರ ಆಗಿ ನಮಗೆ ಅದು ಸೇವ್ ಮಾಡಿಕೊಡಬೇಕು, ಇನ್ನೂ ಸಂತೋಷ ಡಬಲ್ ಆಗಬೇಕು. ಆದರೆ ಟೈಮ್ ಇಲ್ಲ ಪ್ರಾರ್ಥನೆ ಮಾಡೋದಕ್ಕೆ, ವಾಕ್ಯ ಧ್ಯಾನಿಸೋದಕ್ಕೆ, ದೇವರ ಐಕ್ಯತೆ. ಇಲ್ಲಿ ಎಲಿಷನಾಗೆ ಎರಡಷ್ಟು ಆಶೀರ್ವಾದ ಪಟ್ಟು ದೇವ್ರ ಜೊತೆಯಲ್ಲಿ ಬೆಳೆದಿಕ್ಕೆ ಟೈಮ್ ಕೊಡ್ದಾಗೆ ಲೌಕಿಕವಾದ ಟೈಮ್ ಕೊಡ್ತೀವಿ. ಆದರೆ ಮನೆ ಇದೆ, ಹಣ ಇದೆ, ಎಲ್ಲ ಇದೆ, ಮಕ್ಕಳಲ್ಲಿ ಏನಕ್ಕಂದರೆ ಕುಟುಂಬದ ಸಮಾಧಾನವಿಲ್ಲ, ಮಕ್ಕಳು ಮಾತು ಕೇಳೋದಿಲ್ಲ. ಇದಕ್ಕೆಲ್ಲ ಕಾರಣ ಎಲಿಷನಿಗೆ ಮೇಲಿದ್ದ ಅಭಿಷೇಕದ ಆತ್ಮ ನಮ್ಮಲ್ಲಿಲ್ಲ. ನಾವು ಯಾವಾಗಲೂ ಲೌಕಿಕವಾಗಿ ಗೇಸಿಯಾಗಿ ಲೌಕಿಕವಾದ ಆಶೀರ್ವಾದಕ್ಕಾಗಿ ತೌಕ ಪಡ್ತಿರೋದ್ರಿಂದ ದೇವರು ನಮ್ಮ ಮೇಲಿಟ್ಟಿರುವ ಅಭಿಷೇಕ ಸಂತತಿ ಸಂತತಿಯಾಗಿ ದೇವರ ಬರುವಿಕೆಗೆ ನಾವು ಸಿದ್ಧರಾಗಿ ಇತರನ್ನ ಸಿದ್ಧ ಮಾಡ್ತಾ ಕುಟುಂಬವನ್ನು ಇತರನ್ನ ಸಿದ್ಧ ಮಾಡೋದಕ್ಕೆ ಆ ಸ್ಪಿರಿಟ್ ಹಂಗೇ ಬೆಳ್ಕೊಂಡು ಎಲ್ಲರನ್ನು ಪರಲೋಕ ರಾಜ್ಯಕ್ಕೆ ನಡೆಸ್ಕೊಂಡು ಹೋಗೋ ಥರ ಒಂದು ಫ್ಯಾಕ್ಟ್ರಿ ಥರ ಒಬ್ಬರು ದೇವ್ರು ನಂಬಿದ ತಕ್ಷಣ ಅವರು ಒಂದು ಗುಂಪು, ಅವ್ರ ಮೂಲಕ ಗುಂಪು ಗುಂಪಾಗಿ ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ದೇವರು ಸಿದ್ಧ ಮಾಡಿಟ್ಟಿದ್ದರೆ ಇಲ್ಲೇನು ನಡೀತಾ ಇದೆ ಅಂತ ಹೇಳಿದ್ರೆ ಗೇಸಿಯಾಗಿ ಕುಷ್ಠರೋಗ ತಗೋಬೇಕಾಗಿದೆ.
ಈ ಲೌಕಿಕವಾದ ಆಶೀರ್ವಾದಗಳು ನಮಗೆ ಆಸೆ ಪಡೋದ್ರಿಂದ ಇದೇ ಗತಿ ಆಗುತ್ತೆ. ಅದರಿಂದ ನಾವು ಏನು ಮಾಡಬೇಕಂದ್ರೆ, ಈ ಲೌಕಿಕವಾದ ಆಶೀರ್ವಾದಕ್ಕಿಂತ ಆತ್ಮೀಯ ಆಶೀರ್ವಾದದಲ್ಲಿ ಏಲಿಯನ ಮೇಲೆ ಇದ್ದ ಅಭಿಷೇಕ ಎರಡರಷ್ಟು ಎಲಿಷನು ಬೇಕಂತ ಪಡ್ಕೊಂಡಾಗೆ ಗೇಸಿಯಲ್ಲಿ ಆ ಹೃದಯ ಅಲ್ಲ. ಅವ್ರಿಗೆ ಒಂದು ಪಟ್ಟಿತ್ತು, ಇವರಿಗೆ ಎರಡಾದರೆ, ಇವರಿಗೆ ಎರಡಿದ್ದರೆ ಇವರಿಗೆ ನಾಲ್ಕಾಗಬೇಕು, ನಾಲ್ಕರಷ್ಟು ಅಭಿಷೇಕ ಇರಬೇಕು. ಆದರೆ ಆ ಸಂತತಿ ಅಲ್ಲಿಗೆ ಕಟ್ಟಾಗುತ್ತೆ. ಗೇಜಿ ಜೊತೆಯಲ್ಲಿದ್ದವನು, ಎಲಿ ಹತ್ರ ಎಲಿಷ ಕೈಗೆ ನೀರು ಒಯ್ತಾ ಇದ್ದವನು, ಬೈಬಲಲ್ಲಿದೆ, ಒಂದು ನಾಲ್ಕರಷ್ಟು ಅಭಿಷೇಕ ಪಡೆದವನು, ಇಷ್ಟು ದೊಡ್ಡ ಅದ್ಭುತಗಳನ್ನು ಮಾಡೋನು, ಸತ್ತಿರೋನ್ನೆಲ್ಲ ಎಬ್ಬರಿಸೋನು, ಮಗುನೆಲ್ಲ. ಆದರೆ ಇದೇ ಗೇಜಿಗೆ ಆ ಅಭಿಷೇಕ ಎಲ್ಲೋಯ್ತು? ಸಿಕ್ಕಿಲ್ಲ. ಆದರೆ ಕ್ರೈಸ್ತರಾಗಿ ನಾವು ದೇವರ ಜೊತೆಯಲ್ಲಿದ್ದರೂ ಕೂಡ ಹೆಸರುವಾಸಿಯಾಗಿ ನಾಮ ಕ್ರೈಸ್ತರಾಗಿದ್ದು ಆಶೀರ್ವಾದನೆಲ್ಲ ಕಳ್ಕೊತೀವಿ. ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ದೇವರು, ನಾವು ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿದ್ದೇವೆ. ಕ್ರಿಸ್ಮಸ್ಸಿಗೆ, ಹಬ್ಬಗಳಿಗೆ ಮತ್ತು ಕುಟುಂಬ ನಡೆಸೋದ್ರಲ್ಲಿ ಕೂಡ. ಆದರೂ ಕೂಡ ಯಾವಾಗ ನೋಡಿದ್ರು ಗೊಣಕೊಂಡು ಸೊಣಕೊಂಡು ಲೌಕಿಕವಾದ ಆಶೀರ್ವಾದದ ಹೆಮ್ಮೆಗಳು ಅದು ಬೇಕು, ಅದರಲ್ಲಿ ಮುಳುಗಿ ಅದರಲ್ಲಿ ಸಂತೋಷ ಅನುಭವಿಸ್ತಾ ಇದ್ದೀವಿ. ಆದರೂ ಕೂಡ ಅದು ವೇದನೆಯನ್ನು ಕೊಡ್ತಾ ಇದೆ. ಎಷ್ಟೆಲ್ಲ ಮನೆಯಲ್ಲಿ ಎಲ್ಲ ಆಶೀರ್ವಾದಗಳಿದ್ದಾವೆ, ಹಣ ಇದ್ದಾವೆ, ಎಲ್ಲ ಇದ್ದರೂ ಕೂಡ ಮಕ್ಕಳು ವಿಧೇಯತೆ ಇಲ್ಲ, ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಸಂತೋಷವಿಲ್ಲ. ಕಾರಣ ಗೇಜಿ ಹಾಗೆ ಲೌಕಿಕವಾದದರಲ್ಲಿ ಸಿಗುತ್ತದಂತ ನೋಡ್ತೀವಿ, ಅದು ಸಿಗೋದಿಲ್ಲ. ಆತ್ಮಿಕದಲ್ಲಿ ಸಿಗುವಂಥ ಆಶೀರ್ವಾದವನ್ನು ಲೌಕಿಕವಾದದರಲ್ಲಿ ಹುಡುಕಿದಾಗ ಅದು ಸಿಗದೆ ಶಾಪವನ್ನು ತಗೊಳ್ತದೆ ಇದ್ವಿ. ಸಂತತಿ ಸಂತತಿಯಾಗಿ ಗೇಜಿ ಸಂತಾನ ಇಳಿದಂಗೆ ನಿರ್ಮೂಲವಾಯಿತು. ಅದೇ ರೀತಿ ನಮಗೆ ಆಗದಾಗೆ ದೇವರು ಕಾಪಾಡಲಿ. ಆಮೇನ್.